dandeli ಯಲ್ಲಿ ಅರ್ಹ ವಿಶೇಷಚೇತನರಿಗೆ ವಿವಿಧ ಸಲಕರಣೆಗಳನ್ನು ವಿತರಿಸಿದ ಶಾಸಕರಾದ ಆರ್.ವಿ.ದೇಶಪಾಂಡೆ. ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಂಗವಿಕಲರ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಾರತೀಯ ಕೃತ್ರಿಮ ಅಂಗ ನಿರ್ಮಾಣ ನಿಗಮದ ಆಶ್ರಯದಡಿ dandeli ತಾಲೂಕಿನ ವಿಶೇಷ ಚೇತನರಿಗೆ ಇಂದು ಗುರುವಾರ ಸಂಜೆ ನಾಲ್ಕೂವರೆ ಗಂಟೆ ಸುಮಾರಿಗೆ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ವಿವಿಧ ಸಲಕರಣೆಗಳನ್ನು ವಿತರಿಸಲಾಯಿತು. ವಿವಿಧ ಸಲಕರಣೆಗಳನ್ನು ವಿತರಿಸಿ ಮಾತನಾಡಿದ ಶಾಸಕರಾದ ಆರ್.ವಿ.ದೇಶಪಾಂಡೆ ಅವರು, ಸಮುದಾಯದ ಅಭಿವೃದ್ಧಿ ಚಟುವಟಿಕೆಗಳನ್ನು ಬಲಪಡಿಸಲು ಹಾಗೂ ಬಹಳ ಮುಖ್ಯವಾಗಿ ವಿಶೇಷ ಚೇತನರಿಗೆ ಸಹಕಾರವಾಗುವ ನಿಟ್ಟಿನಲ್ಲಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಂಗವಿಕಲರ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಭಾರತೀಯ ಕೃತ್ರಿಮ ಅಂಗ ನಿರ್ಮಾಣ ನಿಗಮವು ಅಂಗವಿಕಲ ವ್ಯಕ್ತಿಗಳಿಗೆ ಪುನರ್ವಸತಿ ಸಾಧನಗಳನ್ನು ತಯಾರಿಸುವ ಮೂಲಕ ದಿವ್ಯಾಂಗ ವ್ಯಕ್ತಿಗಳಿಗೆ ಕೃತಕ ಅಂಗಗಳು ಹಾಗೂ ಸಹಾಯಕ ಸಾಧನಗಳನ್ನು ನೀಡುವ ಕಾರ್ಯವನ್ನು ಅತ್ಯಂತ ಬದ್ಧತೆಯಿಂದ ಮಾಡಿಕೊಂಡು ಬರುತ್ತಿದೆ. ಆ ಮೂಲಕ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಹಾಗೂ ಸಮಾಜದಲ್ಲಿ ನಿರ್ಗತಿಕರಿಗೆ ಅನುಕೂಲವಾಗುವ ಸಮುದಾಯದ ಕಲ್ಯಾಣ ಕಾರ್ಯಕ್ರಮಗಳಿಗೆ ಭಾರತೀಯ ಕೃತ್ರಿಮ ಅಂಗ ನಿರ್ಮಾಣ ನಿಗಮವು ವಿಶೇಷ ಆದ್ಯತೆಯನ್ನು ನೀಡುತ್ತಾ ಬಂದಿದೆ. ವಿಶೇಷ ಚೇತನರು ಇಂದು ಪಡೆದುಕೊಂಡ ಈ ಸಾಧನಗಳನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಕರೆ ನೀಡಿದರು. dandeli ತಾಲೂಕಿನಲ್ಲಿ ಮುಂಚಿತವಾಗಿ ಮೌಲ್ಯಮಾಪನ ಮಾಡಿ ಗುರುತಿಸಲ್ಪಟ್ಟ ಒಟ್ಟು ಐವತ್ತೆರಡು ವಿಶೇಷ ಚೇತನರಿಗೆ ವೀಲ್ ಚೇರ್ಗಳು, ವಾಕಿಂಗ್ ಸ್ಟಿಕ್ಗಳು, ಟ್ರೈಸಿಕಲ್ಗಳು, ಮೋಟರೀಕೃತ ಟ್ರೈಸಿಕಲ್ಗಳು, ಕುರುಡು ಕಿಟ್ಗಳು, ಬೌದ್ಧಿಕ ಅಂಗವೈಕಲ್ಯಕ್ಕಾಗಿ ಕಿಟ್ಗಳು, ಶ್ರವಣ ಸಾಧನಗಳು ಮತ್ತು ಊರುಗೋಲುಗಳು ಸೇರಿದಂತೆ ವಿವಿಧ ಸಹಾಯಕ ಸಾಧನಗಳನ್ನು ಈ ಸಂದರ್ಭದಲ್ಲಿ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷ ಶಿಲ್ಪಾ ಕೋಡೆ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ಬ್ಲಾಕ್ congress ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, dandeli ತಾಲೂಕು ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ, ನಗರಸಭೆಯ ಪೌರಾಯುಕ್ತರಾದ ವಿವೇಕ್ ಬನ್ನೆ ಹಾಗೂ ನಗರಸಭಾ ಸದಸ್ಯರು, ವಿವಿಧ ಇಲಾಖೆಗಳ ಅಧಿಕಾರಿಗಳು, ಮುಖಂಡರು ಮೊದಲಾದವರು ಉಪಸ್ಥಿತರಿದ್ದರು.
ಆತ್ಮಿಕೋ ಈ ಸಂಸ್ಥೆ ಇಡೀ ದೇಶದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಹೋಗಿ ಯಾರಿಗೆ ದೇವರ ಸಂಪೂರ್ಣ ಆಶೀರ್ವಾದ ಆಗುವುದಿಲ್ಲ, ಯಾರು ಅಂಗವಿಕಲರಿದ್ದಾರೆ ಅವ್ರಿಗೆ ಕೆಲವು ಉಪಕರಣಗಳು ಕೊಡ್ತಾರೆ. ನಾನು haliyalದಲ್ಲಿ ಆ ಕಾರ್ಯಕ್ರಮ ಮೊನ್ನೆ ಮಾಡಿದ್ವಿ. haliyalದಲ್ಲಿ ಇಲ್ಲಿ ಈ ಉಪಕರಣಗಳು ಕೊಡ್ತಾ ಇದ್ದೇವೆ.
ಸರ್ಕಾರ, ಭಾರತ ಸರ್ಕಾರ ಇರ್ಬೋದು, karnataka ಸರ್ಕಾರ ಇರ್ಬೋದು, ಅಂಗವಿಕಲರ ಬಗ್ಗೆ ಬಹಳಷ್ಟು ಯೋಜನೆಗಳು ಹಾಕೊಂಡಿದ್ದೇವೆ. ಸರ್ಕಾರ ಸಹ ಮುಖ್ಯವಾಗಿ ಪೆನ್ಷನ್ ಕೊಡ್ತೇವೆ. ಎಷ್ಟು ಪೆನ್ಷನ್ ಕೊಡ್ತೀವಿ? ಅಂಗವಿಕಲ ಪೆನ್ಷನ್ ಎಷ್ಟು? ಒಂದು ಸಾವಿರ ಎರಡುನೂರು ಒಂದು ಸಾವಿರ ಎರಡು ರೂಪಾಯಿ ಪೆನ್ಷನ್ ಕೊಡ್ತೇವೆ. ಉಪಕರಣಗಳು ಕೊಡ್ತೇವೆ, ಟ್ರೈಸಿಕಲು, ಆ ಸ್ಟಿಕ್ ನಡೆಯುವುದು, ಅದು ನಮ್ಮ ಕರ್ತವ್ಯ, ಅದು ನಮ್ಮ ಎಲ್ಲ ಸರಿ. ಆದರೆ ಬಡವರ ಬಗ್ಗೆ ಸ್ವಲ್ಪ ಚಿಂತನೆ ಇರಬೇಕು. ಏನು ನನಗೆ ದೇವರು ಕೊಟ್ಟಿದ್ದಾನೆ ಅದು ನಂದೆಲ್ಲ ಅಲ್ಲ, ಅದರಲ್ಲಿ ಕೆಲವು ಭಾಗ ಸಮಾಜದದೇ, ಬಡವರದು ಅದೇ. ಇದು ತಿಳ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಇರಬೇಕು. ಹಾಗಾಗಿ ನಾನು ಜನರ ಅಪೀಲ್ ಮಾಡ್ತೇನೆ, ಯಾರು ಸಾಧ್ಯತೆ ಅವರು ಯುವಗೆ ಅಥವಾ ತಹಶೀಲ್ದಾರ್ ಅಪ್ರೋಚ್ ಆಗಿ ಇಂಥ ಅಂಗವಿಕಲರಿಗೆ ಕೊಡುವ ಬಗ್ಗೆ ಮನಸ್ಸಿದ್ರೆ ಅವ್ರು ಸಹಾಯ ಮಾಡ್ಬೇಕಂತ ನಿಮಗೆ ನಾನು ಮನವಿ ಮಾಡ್ತಾ ಇದ್ದೇನೆ. ಇದನ್ನ ಹೇಳೋದು ನಾ ಮಾಡ್ಬಂದು ಹೇಳಿತಾ ಇದ್ದೇನೆ, ಸರ್ಕಾರ ಕಾರ್ಯಕ್ರಮ ಅಲ್ಲ. ನಮ್ಮ ಪೂಜ್ಯ ತಂದೆಯವರಾದಂಥ we are Deshpande memorial trust ಮುಖಾಂತರ ಇಂಥ ಹಲವಾರು ಕಾರ್ಯಕ್ರಮಗಳು ನಾವು ಮಾಡಿದ್ದೇವೆ.